ಜಮೀನು ಗೋಮಾಳ ಜಮೀನನ್ನು ಕುರಿಗಾಯಿಗಳಿಗಾಗಿ ಮೀಸಲಿಡಬೇಕಂತೇಳಿ ಆ ಕುರಿಗಾಯಿಗಳು ಸತತವಾಗಿ ಎರಡು ವರ್ಷಗಳ ಕಾಲ ಹೋರಾಟ ಮಾಡಿ ಹದಿನಾರು ಜನ ಕುರಿಗಾಯಿಗಳು ಸಹ ಜೈಲಿಗೆ ಹೋಗಿಟ್ಟು ಸಹ ಬಂದಿರ್ತಾರೆ. ತಾಲೂಕಿನಲ್ಲಿ ದರಖಾಸ್ತು ಕಮಿಟಿ ಮತ್ತೆ ರಚನೆ ಆಗಿದೆ. ಈ ಭಾಗದ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರಲ್ಲಿ ಹೊಸ ವರ್ಷದಂದು ನಾವು ಪ್ರತಿಜ್ಞೆ ಮಾಡ್ತಾ ಇದೀವಿ, ರೈತ ಕ್ರಾಂತಿ, ಗೋಮಾಳ ಕ್ರಾಂತಿ ಆಗುವ ಕಾಲ ದೂರ ಇಲ್ಲ ಅಂತೇಳಿ.
ಮೀಸಲಿಡಿ ಮೀಸಲಿಡಿ
ಮೀಸಲಿಡಿ, ಮೀಸಲಿಡಿ, ಕುರಿಗಾಯಿಗಳಿಗೆ ಮೀಸಲಿಡಿ. ಇಪ್ಪತ್ತೈದು ಎಕರೆ ಗೋಮಾಳವನ್ನು ಮೀಸಲಿಡಿ, ಮೀಸಲಿಡಿ,
ಕುರಿಗಾಯಲಕ್ಕೆ ಮೀಸಲಿಡಿ, ಕುರಿಗಾಯಕ ಮೀಸಲಿಡಿ.
ಮೀಸಲಿಡಿ, ಮೀಸಲಿಡಿ. ಬಲಾಢ್ಯರಿಗೆ ಮಂಜೂರು ಮಾಡಬಾರದು.
ಮಾಡಬಾರದು, ಮಾಡಬಾರದು.
ಉಳಿಸಿರನೋ ಉಳಿಸಿರಿ, ಗೋಮಾಳ ಜಮೀನನ್ನು ಉಳಿಸಿರಿ. ಉಳಿಸಿರನೋ ಉಳಿಸಿರಿ, ಕುರಿಗಾಯಿಗಳಿಗಾಗಿ ಭೂಮಿ ಉಳಿಸಿರಿ. ಉಳಿಸಿರನೋ ಉಳಿಸಿರಿ, ಗೋಮಾಳ ಜಮೀನನ್ನು ಉಳಿಸಿರಿ. ಉಳಿಸಿರನೋ ಉಳಿಸಿರಿ, ಕುರಿಗಾಯಿಗಳಿಗಾಗಿ ಭೂಮಿ ಉಳಿಸಿರಿ. ಉಳಿಸಿರನೋ ಉಳಿಸಿರಿ, ಗೋಮಾಳ ಜಮೀನನ್ನು ಉಳಿಸಿರಿ.
ಮುಳಬಾಗಿಲು ತಾಲೂಕು ಬೈರಕೂರು ಹೋಬಳಿ ಟಿ ಕುರುಬರಹಳ್ಳಿಯಲ್ಲಿ ಗಡಿಭಾಗಕ್ಕೆ ಸೇರಿದಂತಹ ಸುಮಾರು ಶೇಕಡ ಎಪ್ಪತ್ತರಷ್ಟು ನಾಯಕರ ಜನಾಂಗದಲ್ಲೇ ಇರುವಂತಹ ಕುರಿಗಾಯಿಗಳಾಗಿರುವಂತಹ ಈ ಒಂದು ಕುರಿಗಾಯಿಗಳಿಗೆ ಸರ್ವೆ ನಂಬರು ಮೂವತ್ತಾರು ಮತ್ತು ಮೂವತ್ತೇಳರಲ್ಲಿ ಅರವತ್ತು ಐದು ಎಕರೆ ಜಮೀನು, ಗೋಮಾಳ ಜಮೀನನ್ನು ಕುರಿಗಾಯಿಗಳಿಗಾಗಿ ಮೀಸಲಿಡಬೇಕಂತೇಳಿ ಎರಡ್ ಸಾವಿರದ ಹದಿನೇಳು ಮತ್ತು ಹದಿನೆಂಟನೇ ಸಾಲಿನಲ್ಲಿ ಇಲ್ಲಿನ ಪ್ರಭಾವಿ ವ್ಯಕ್ತಿಗಳು ಆ ಒಂದು ಕುರಿಗಾಯಿಗಳ ಮೇಲೆ ದಬ್ಬಾಳಿಕೆ ಮಾಡಿದಾಗ ರೈತ ಸಂಘ ಮತ್ತು ನೊಂದ ಆ ಕುರಿಗಾಯಿಗಳು ಸತತವಾಗಿ ಎರಡು ವರ್ಷಗಳ ಕಾಲ ಹೋರಾಟ ಮಾಡಿ ಅಂದಿನ ಡಿ ಸಿ ಆದಿದಂತಹ ಡಾಕ್ಟರ್ ಡಾಕ್ಟರ್ ಮಂಜುನಾಥ್ ಅವರು ಮತ್ತು ತಹಸೀಲ್ದಾರ್ ಪ್ರವೀಣ ಸರ್ ಅವರ ಮೇಲೆ ಒತ್ತಡ ಹಾಕಿ ನಿರಂತರವಾಗಿ ಈ ಭೂಮಿ ಉಳಿವಿಗಾಗಿ ಹದಿನಾರು ಜನ ಕುರಿಗಾಯಿಗಳು ಸಹ ಜೈಲಿಗೆ ಹೋಗಿಟ್ಟು ಸಹ ಬಂದಿರ್ತಾರೆ. ಆದರೂ ಸಹ ಮಾನವೀಯತೆ ಇಲ್ಲದಂತಹ ಇಲ್ಲಿನ ಪ್ರಭಾವಿ ವ್ಯಕ್ತಿಗಳು ಈ ಒಂದು ಅರವತ್ತೈದು ಎಕರೆಯಲ್ಲಿ ನಾವೇನಾದರೂ ಮಾಡಿ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ದರ್ಖಾಸ್ತ್ ಕಮಿಟಿ ಮುಖಾಂತರ ಕಬಳಿಸಬೇಕಂತೇಳೋ ಅವರ ಪ್ರಯತ್ನ ವಿಫಲ ಮಾಡಿ ನಾವು ಈ ಒಂದು ಅರವತ್ತೈದು ಎಕರೆಯಲ್ಲಿ ಎರಡು ನಾಮಫಲಕವನ್ನು ಅಳವಡಿಸುವ ಮುಖಾಂತರ ಇಡೀ ಕೋಲಾರ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಕುರಿಗಾಯಿಗಳಿಗಾಗಿ ಅರವತ್ತೈದು ಎಕರೆಯನ್ನು ಮಂಜೂರು ಮಾಡಿಸುವಲ್ಲಿ ರೈತ ಸಂಘದ ಹೋರಾಟ ಮತ್ತು ನೊಂದ ರೈತರಿಂದ ನಾವು ಯಶಸ್ವಿಯಾಗಿದ್ದೀವಿ. ಅದರಂತೆ ಈವಾಗ ಈ ಒಂದು ಆ ತಾಲೂಕಿನಲ್ಲಿ ದರ್ಖಾಸ್ತ್ ಕಮಿಟಿ ಮತ್ತೆ ರಚನೆ ಆಗಿದೆ. ಯಾವುದೇ ಕಾರಣಕ್ಕೂ ನಾವು ಕಂದಾಯ ಸರ್ವೆ ಅಧಿಕಾರಿಗಳು ಮತ್ತು ಈ ಭಾಗದ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣನವರಲ್ಲಿ ನಾವು ಇವತ್ತು ಹೊಸ ವರ್ಷದ ದಿನ ಅವರಿಗೆ ನಾವು ಮನವರಿಕೆ ಮತ್ತು ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕುರಿಗಾಯಿಗಳಿಗೆ ಮೀಸಲಿಟ್ಟಿರುವ ಜಮೀನನ್ನು ಯಾವುದೇ ಕಾರಣಕ್ಕೂ ದರ್ಖಾಸ್ತ್ ಕಮಿಟಿ ಮುಖಾಂತರ ಮಂಜೂರು ಮಾಡಬಾರದು. ಈ ಕುರಿಗಾಯಿಗಳಿಗೆ ಮೀಸಲಿಟ್ಟಿರುವ ಅರವತ್ತೈದು ಎಕರೆಯನ್ನು ಕುರಿಗಾಯಿಗಳಿಗೆ ಮೀಸಲು ಅಂತೇಳಿ ಪಹಣಿಯಲ್ಲಿ ನಮೂದನೆ ಮಾಡಬೇಕಂತೇಳಿ ಈ ಮೂಲಕ ಹೊಸ ವರ್ಷದ ದಿನ ಅವರಿಗೆ ಮನವಿ ಮಾಡುವ ಜೊತೆಗೆ ಇವತ್ತು ಕುರಿಗಾಯಿಗಳು ಮತ್ತು ರೈತ ಸಂಘದಿಂದ ಹೊಸ ವರ್ಷದಂದು ನಾವು ಪ್ರತಿಜ್ಞೆ ಮಾಡ್ತಾ ಇದ್ದೀವಿ. ಈ ಅರವತ್ತೈದು ಎಕರೆ ಜಮೀನಿನ ತಂಟೆಗೆ ಯಾವಾದ ಪ್ರಭಾವಿಗಳಾಗಬಹುದು, ಕಂದಾಯ ಅಧಿಕಾರಿಗಳಾಗ್ಬೋದು, ಸರ್ವೆ ಅಧಿಕಾರಿಗಳಾಗ್ಬೋದು, ದರ್ಖಾಸ್ತ್ ಕಮಿಟಿ ಮೆಂಬರ್ಗಳಾಗ್ಬೋದು, ಇದಕ್ಕೇನಾದರೂ ನೀವು ಬಂದು ಆ ನಮೂನೆ ಐವತ್ತೇಳರ ಪ್ರಕಾರ ಯಾರಿಗಾದರೂ ಮಂಜೂರು ಮಾಡಿದ್ದೆ ಆದರೆ ನಮ್ಮ ಕುರಿಗಾಯಿಗಳ ಉಳಿವಿಗಾಗಿ, ಗೋಮಾಳ ಉಳಿವಿಗಾಗಿ ಈ ಒಂದು ರೈತರಿಂದಲೇ ರೈತ ಕ್ರಾಂತಿ, ಗೋಮಾಳ ಕ್ರಾಂತಿ ಆಗುವ ಕಾಲ ದೂರ ಇಲ್ಲ ಅಂತೇಳಿ ಈ ಮೂಲಕ ತಾಲೂಕಾಡಳಿತಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಹೊಸ ವರ್ಷದ ದಿನ ನಾವು ಎಚ್ಚರಿಕೆಯ ಪ್ರತಿಜ್ಞೆಯನ್ನು ನೀಡ್ತಾ ಇದ್ದೀವಿ. ಸತತವಾಗಿ ಎರಡು ವರ್ಷಗಳ ಕಾಲದ ಹೋರಾಟದ ಪ್ರತಿಫಲ, ಹದಿನಾರು ಜನ ಕುರಿಗಾಯಿಗಳ ಜೈಲುವಾಸ, ಇದೆಲ್ಲ ಕಷ್ಟಕರವಾಗಿ ಇವತ್ತು ಅರವತ್ತೈದು ಎಕರೆ ಗಡಿಭಾಗದಲ್ಲಿ ಅರವತ್ತೈದು ಎಕರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಮೀನನ್ನು ಉಳಿಸುವುದಂದರೆ ಅಷ್ಟು ಸಲೀಸಾದ ಮಾತಲ್ಲ. ಯಾಕಂದ್ರೆ ಇವತ್ತು ಮುಳುಬಾಗಿಲು ತಾಲೂಕಿನಲ್ಲಿ ಯಾವ ಮಟ್ಟಕ್ಕೆ ಆ ಒಂದು ಗೋಮಾಳ ಜಮೀನುಗಳನ್ನು, ಸರ್ಕಾರಿ ಆಸ್ತಿಗಳನ್ನು ಮಾರಾಟ ಮಾಡ್ತಾರೆ, ದಂಧೆಯಲ್ಲಿದ್ದಾರೆ ಅಂತೇಳಿ ಎಲ್ಲ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮಕ್ಕೆ ತಿಳಿದಿರುವ ವಿಚಾರ. ಅದರ ಮಧ್ಯದಲ್ಲಿಯೂ ಸಹ ಬಲಾಢ್ಯರ ಮಧ್ಯೆ ನಾವು ಇವತ್ತು ಅನಾಥರು ಅಂದ್ರೆ ಮಾತು ಬಲ್ಲದವರು, ಮಾತು ಮೂಕರಾಗಿದ್ದಂಥ ನಾವು ಇವತ್ತು ಹೋರಾಟ ಮಾಡಿ ಇವತ್ತು ಕುರಿಗಾಯಿಗಳಿಗೆ ಏನು ಮೀಸಲಿಟ್ಟಿದ್ದೀವಿ, ಆ ಕುರಿಗಾಯಿಗಳ ಜಮೀನಿಗೆ ಈ ಕೂಡಲೇ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಬಂದು ಪರಿಶೀಲನೆ ಮಾಡಿ ಕುರಿಗಾಯಿಗಳಿಗೆ ಮೀಸಲಿಡಬೇಕಂತೇಳಿ ಏನು ನ- ಪಹಣಿಯಲ್ಲಿ ನಮೂದು ಮಾಡಬೇಕು. ಮತ್ತು ಯಾವುದೇ ಕಾರಣಕ್ಕೂ ಸರ್ವೆ ನಮ್ಮ ಇದು ಫಿಫ್ಟಿ ಸೆವೆನ್ ಫಾರಂ ಅಲ್ಲಿ ದರಖಾಸ್ತು ಕಮಿಟಿ ಮುಖಾಂತರ ಮಂಜೂರು ಮಾಡಬಾರ್ದು. ಪಂಚಾಯಿತಿ ವತಿಯಿಂದ ಮತ್ತು ತಾಲೂಕು ಆಡಳಿತ ವತಿಯಿಂದ ಮರಗಿಡಗಳು ಅಂದ್ರೆ ಇಲ್ಲಿ ಪ್ರಾಣಿ ಪಕ್ಷಿಗಳಿಗೆ, ಕುರಿಗಳಿಗೆ ಅನುಕೂಲವಾಗಿಂದ ರಾಗಿ ಇರ್ಬೋದು, ಬೇವು ಇರ್ಬೋದು, ಮತ್ತಿತರ ಒಂದು ಆ, ಕುರಿಗಾಯಿಗಳ ಆಹಾರ ಪದಾರ್ಥ ಆಹಾರ ಮರಗಳನ್ನು ಬೆಳೆಸಬೇಕು. ಮತ್ತು ಬೇಸಿಗೆಯಲ್ಲಿ ನೀರಿನ ಅಭಾವ ತಪ್ಪಿಸಲು ಕೊಳವೆ ಬಾವಿಯನ್ನು ಕರೆಸಿ ಈ ಅರವತ್ತೈದು ಎಕರೆಯಲ್ಲಿ ಅಲ್ಲಿ ಅಲ್ಲಿ ಆ, ಚಿಕ್ಕ ಚಿಕ್ಕ ಟ್ಯಾಂಕ್ಗಳನ್ನು ನಿರ್ಮಿಸುವ ಮುಖಾಂತರ ಈ ಒಂದು ಇತಿಹಾಸ ಸೃಷ್ಟಿ ಮಾಡುವ ಗೋಮಾಳವನ್ನು ಆ, ಉಳಿಸಿ ಇತಿಹಾಸ ಸೃಷ್ಟಿ ಮಾಡಿರುವಂತಹ ಎಲ್ಲಾ ಕುರಿಗಾಯಿಗಳ ರಕ್ಷಣೆಗೆ ಜಿಲ್ಲಾಡಳಿತ ತಾಲೂಕಾಡಳಿತ ನಿಲ್ತಬೇಕಂತೇಳಿ ಹೊಸ ವರ್ಷದ ದಿನ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಮನವಿಯನ್ನು ಮಾಡ್ತಾರೆ.
ಟಿ ಕುರುಬರಹಳ್ಳಿ ಗ್ರಾಮದ ಮೂವತ್ತಾರು ಮೂವತ್ತೇಳು ಸರ್ವೆ ನಂಬರ್ ಗೋಮಾಲ. ಈ ಕುರಿಗಾಯಿಗಳು ಜಾಸ್ತಿ ಇದ್ದಾರೆ. ಈ ಟಿ ಕುರುಬರಹಳ್ಳಿ ಗ್ರಾಮದ S C S T S T ಜನಾಂಗ ಜಾಸ್ತಿ ಇರೋದ್ರಿಂದ ಎಲ್ಲ ಕುರಿಗಾಯಿಗಳು ಜಾಸ್ತಿ ಇದ್ದಾರೆ. ಇದನ್ನು ನಂಬ್ಕೊಂಡು ಎಲ್ಲ ಇದ್ದಾರೆ. ಕೆಲವು ಕೆಲವೊಂದು ಜನಗಳು ಇದ್ಕೊಂಡು ಇದು ದರಖಾಸ್ಗೆ ಅಪ್ಲಿಕೇಶನ್ಗಳಿಗೆ ಹಾಕೊಂಡಿದ್ದಾರೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ಮಂಜೂರು ಮಾಡಬಾರ್ದು.